Hi friends, welcome back to the Roopa designs. Friends, ಇವತ್ತು ನಾನು 40 size blouse cutting ಮಾಡ್ಕೊಳ್ಳೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಈ ಥರ ಬ್ಲೌಸ್ ಲೈನಿಂಗ್ ಬ್ಲೌಸ್ನ ಫೋಲ್ಡಿಂಗ್ಸ್ ಹಾಕೊಳ್ಳೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಈ ಥರ ಓಪನ್ ಮಾಡ್ಕೊಂಡಿದ್ದಾದಮೇಲೆ ಒಂದು ಸೈಡು ಯಾವುದಾದ್ರೂ ಒಂದು ಸೈಡನ್ನು ಈ ಥರ ಫೋಲ್ಡ್ ಮಾಡ್ಕೋಬೇಕು. ನೀವು 4 ಲೇಯರಲ್ಲಾದರೂ ಮಾರ್ಕ್ ಮಾಡ್ಕೋಬೋದು, ಇಲ್ಲಾಂದರೆ 2 ಲೇಯರು. ಈ ಥರ ಫೋಲ್ಡ್ ಮಾಡ್ಕೊಂಡಿದ್ದಾದಮೇಲೆ ನಾವಿಲ್ಲಿ 10 ಇಂಚಿಗೆ 4ನೇ ಒಂದು ಭಾಗ 10 ಇಂಚು ಪ್ಲಸ್ 2 ಇಂಚ್ ಎಕ್ಸ್ಟ್ರಾ 12 ಇಂಚಿಗೆ ಫೋಲ್ಡ್ ಮಾಡಿಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಬ್ಲೌಸ್ ಲೆಂತು 14 ಇಂಚು ಪ್ಲಸ್ 1 ಇಂಚ್ ಎಕ್ಸ್ಟ್ರಾ ತಗೊಂಡು 15 ಇಂಚಿಗೆ ನಾನಿಲ್ಲಿ ಮಾರ್ಕ್ ಹಾಕ್ಕೊಳ್ತಾ ಇದ್ದೀನಿ. ಮೇಲ್ಗಡೆ ಶೋಲ್ಡರ್ಗೆ ಅರ್ಧ ಇಂಚು, ಕೆಳಗಡೆ ಸ್ಟಿಚ್ ಮಾಡೋದಕ್ಕೆ ಅರ್ಧ ಇಂಚು ಹೋಗುತ್ತೆ. ಹಾಗಾಗಿ ರೆಡಿ 14 ಇಂಚು ರೆಡಿ ಆಗುತ್ತೆ. 5.75 ಇಂಚಿಗೆ ನಾನಿಲ್ಲಿ ಶೋಲ್ಡರ್ನ ತೊಗೊಂಡಿದ್ದೀನಿ. ಹಾಗೆ ನೆಕ್ ಡೀಪು ಜಾಸ್ತಿ ಇದೆ, 10 ಇಂಚು ಇಲ್ಲ 10.5 ಇಂಚು ಮಾರ್ಕ್ ಹಾಕ್ಕೊಳ್ಬೋದು. ನೀವು 9, 8.5 ಇಂಚು ಬೇಕಾದರೆ ಮಾರ್ಕ್ ಹಾಕ್ಕೊಳ್ಬೋದು. ಇವ್ರದ್ದು ಬ್ಲೌಸು ಲೆಂತ್ ಎಷ್ಟಿರುತ್ತೆ ನೆಕ್ಕು ಅಷ್ಟುದ್ದು ನಾನು ಇಲ್ಲಿ ತೊಗೊಂಡಿದ್ದೀನಿ ಅಳತೆ ಮಾಡಿಕೊಂಡು. ನಿಮ್ಮ ಬ್ಲೌಸಲ್ಲಿ 7.5, 8.5 ಇತ್ತು ಅಂದರೆ ಅಷ್ಟೇ ತೊಗೋಬೋದು. ಇಲ್ಲಿ ಕೆಳಭಾಗದಲ್ಲಿ ನಾನು 3 ಇಂಚಿನಷ್ಟು ತೊಗೊಂಡಿದ್ದೀನಿ. ನೀವು ಇನ್ನೂ ಬ್ರಾಡ್ ಬೇಕು ಅಂದರೆ ನೀವು ಇನ್ನೂ ಅರ್ಧ ಇಂಚ್ ಎಕ್ಸ್ಟ್ರಾ ಮಾಡ್ಕೋಬೋದು. 5.75 ಇಂಚು ನಾನಿಲ್ಲಿ ಆರ್ಮೋಲ್ ತೊಗೊಂಡಿದ್ದೀನಿ. ನೀವು 5.5 ಶೋಲ್ಡರ್ ತೊಗೊಂಡು 5.5ನೇ ಆರ್ಮೋಲ್ನ ತೊಗೋಬೋದು. ನೀಟಾಗಿ ಚೆನ್ನಾಗಿ ಬರುತ್ತೆ ಫಿಟ್ಟಿಂಗು. ಆಮೇಲೆ ಆರ್ಮೋಲ್ ಹತ್ರನೂ ಲೂಸ್ ಆಗೋದಿಲ್ಲ. ಇಲ್ಲಿ ಹಿಂಭಾಗದಕ್ಕೆ 1.5 ಇಂಚು ತೊಗೊಂಡಿದ್ದೀನಿ. ಯಾವುದೇ ಬ್ಲೌಸ್ ಆದರೂ ಅಷ್ಟೇ 1.5 ಇಂಚು ತೊಗೊಳ್ಳಿ, ನೀಟಾಗಿ ಬರುತ್ತೆ. ನೆಕ್ಸ್ಟ್ ಈ ಪಾಯಿಂಟ್ ಕರೆಕ್ಟಾಗಿರಬೇಕು. ನೆಕ್ಸ್ಟ್ 10 ಇಂಚಿಗೆ ಒಂದು ಪಾಯಿಂಟ್ ಹಾಕೊಳ್ಳಿ. ಇಲ್ಲಿದ್ದ 2 ಇಂಚ್ ಎಕ್ಸ್ಟ್ರಾ ಮಾರ್ಜಿನ್ ಇದು. ಇಲ್ಲಿ ನೀವು ಯಾವುದಾದ್ರೂ ಡಿಸೈನ್ ಮಾಡ್ಕೋಬೋದು, ಪ್ಯಾಚ್ ವರ್ಕ್ ಮಾಡ್ಕೋಬೋದು, ಸಿಂಪಲ್ ನೆಕ್ ಡಿಸೈನ್ ಮಾಡ್ಕೋಬೋದು. ನೆಕ್ಸ್ಟ್ ನಾನಿಲ್ಲಿ ಟಕ್ಸಿಗೆ ಅಂತ ಒಂದು ಪಾಯಿಂಟ್ ಹಾಕ್ಕೊಳ್ತಾ ಇದ್ದೀನಿ. ಒಂದು 5 ಇಂಚಿನಷ್ಟು, 4.5ರಿಂದ 5 ಇಂಚಿನಷ್ಟು ನಾನಿಲ್ಲಿ ಲೆಂತ್ ಮಾರ್ಕ್ ಹಾಕ್ಕೊಳ್ತಾ ಇದ್ದೀನಿ. ಎರಡು ಸೈಡಲ್ಲಿ 0.5 ಇಂಚ್ 0.5 ಇಂಚಿನಷ್ಟು ಪಾಯಿಂಟ್ ಹಾಕ್ಕೊಂಡು ಈ ಥರ ಲೈನ್ ಹಾಕ್ಕೊಂಡಿದ್ದೀನಿ. ಜಸ್ಟ್ ಈ ಥರ ಒಂದು ಸಿಂಪಲ್ಲಾಗಿ ನೆಕ್ ಡಿಸೈನ್ ಮಾಡ್ತಾ ಇದ್ದೀನಿ. ರೌಂಡ್ ಶೇಪ್ ಮಾಡ್ಕೋಬೋದು, ಸ್ಕ್ವೇರ್ ಮಾಡ್ಕೋಬೋದು, ಇಲ್ಲಾಂದರೆ ಯಾವುದಾದ್ರೂ ಮಾಡ್ಕೋಬೋದು. ಇದನ್ನು ನೀವು ಇನ್ನೂ ಡೀಪು ಜಾಸ್ತಿ ಮಾಡಿಕೊಂಡು ಆಗಲ್ಲ, ಇನ್ನೂ ಜಾಸ್ತಿ ಬೇಕು ಅಂದರೂ ಮಾಡ್ಕೋಬೋದು. ಇದರಲ್ಲೇ ನೀವು ಡಿಸೈನ್ ಕೂಡ ಮಾಡ್ಕೋಬೋದು. ನಿಮ್ಗೆ ಯಾವ ಡಿಸೈನ್ ಬೇಕೋ ಆ ಡಿಸೈನ್ನ ನೀವು ಇಲ್ಲಿ ಮಾಡ್ಕೋಬೋದು. ಇದರೊಳಗಡೆ ರೌಂಡ್ ಶೇಪ್ ಬರುತ್ತೆ, ಅದನ್ನಾದರೂ ಮಾಡ್ಕೋಬೋದು. ಇಲ್ಲಿ ನೀವು ಪೇಪರ್ ಕಟಿಂಗ್ ಮಾಡಿಕೊಂಡು ಈ ಥರ ರೌಂಡ್ ರೌಂಡ್ ಬರುತ್ತಲ್ಲ, ಫಸ್ಟೇ ಇದನ್ನು ಮಾರ್ಕ್ ಹಾಕ್ಕೊಂಡು ಕ್ಯಾನ್ವಾಸ್ ಪೇಪರ್ ಮೇಲೆ ಇಟ್ಕೊಂಡು ನೀವು ಕಟ್ ಮಾಡ್ಬೋದು. ಪೂರ್ತಿ ಈ ಥರ ನೆಕ್ ಪೂರ್ತಿ ಇಟ್ಕೊಂಡು ರೌಂಡ್ ಶೇಪಲ್ಲಿ ನೀವು ಆರ್ಚ್ ಥರ ಮಾಡ್ಕೋಬೋದು. ನಾನು ಇಲ್ಲಿ ಇದಕ್ಕೆ ಮಾಡ್ತಾ ಇಲ್ಲ, ಸಿಂಪಲ್ಲಾಗಿ ಥ್ರೆಡ್ ಪೈಪಿಂಗ್ನ ಮಾಡ್ತಾ ಇದ್ದೀನಿ. ಇದನ್ನು ಪೂರ್ತಿಯಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ.
ಹಾಗೆ ನೆಕ್ಸ್ಟು ಫ್ರಂಟ್ ಪೋರ್ಷನಿಂದ ಯಾವ ರೀತಿ ಕಟ್ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಸ್ಲೀವ್ಸು ತುಂಬ ಈಸಿ ಮೆಥಡಲ್ಲಿ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ, ಕೊನೆ ತನಕ ನೋಡಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಇರ್ತಕ್ಕಂಥ ಬೆಲ್ಲೈಕನ್ ಪ್ರೆಸ್ ಮಾಡ್ಕೊಳ್ಳೋದ್ರಿಂದ ನಾನು ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಬಿಗ್ನರ್ಸ್ಗಾದರೆ ತುಂಬಾ ಈಸಿಯಾಗಿ ಇನ್ನೂ ಬೇರೆ ಬೇರೆ ಮೆಥಡ್ಗಳಲ್ಲಿ ಹೇಳ್ಕೊಡ್ತೀನಿ. ಇಲ್ಲಿ ನಾನು ಉಕ್ಸ್ ಪಟ್ಟಿಗೆ ಅಂತಲೇ ಒಂದು ಕಾಲು ಇಂಚಷ್ಟು ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ನೀವು ಇಲ್ಲಾಂದರೆ ಅರ್ಧ ಇಂಚು ತೊಗೋಬೋದು, ನಾನಿಲ್ಲಿ ಕಾಲು ಇಂಚು ತೊಗೊಂಡಿದ್ದೀನಿ. ಇದು ಫ್ರಂಟು ನೆಕ್ ಬಿಡ್ತು. ಇದು ಆರ್ಮಲ್ಲಿ ಎಷ್ಟಿದೆ ಸೇಮ್ ಇದನ್ನೇ ನೀವು ಮಾರ್ಕ್ ಹಾಕ್ಕೊಳ್ಬೇಕು. ಮುಂಭಾಗಕ್ಕೆ ನಾವು ಮುಂಭಾಗದ್ದು ಪೋರ್ಷನ್ಗೆ ಮಾರ್ಕ್ ಹಾಕ್ಕೊಳ್ಳೋಣ. ಫಸ್ಟ್ ಇದು ಯಾವ ಥರ ಇದೆ, ಎಷ್ಟು ಸೈಜ್ ಇದೆ ಅದೇ ಪ್ರಕಾರ ನಾನಿಲ್ಲಿ ಮಾರ್ಕ್ ಹಾಕ್ಕೊಂಡಿದ್ದೀನಿ. ಈಗ ರೆಡಿ ಬ್ಲೌಸ್ ಲೆಂತು 14 ಇಂಚ್ ಇತ್ತಲ್ಲ, 2 ಇಂಚ್ ಎಕ್ಸ್ಟ್ರಾ ತೊಗೊಂಡು 16 ಇಂಚಿಗೆ ಮಾರ್ಕ್ ಹಾಕ್ಕೊಂಡಿದ್ದೀನಿ. ಅವ್ರದ್ದು ಬ್ಲೌಸಲ್ಲಿ ಎಷ್ಟು ಲೆಂತ್ ಇರುತ್ತೆ, ಯಾವುದೇ ಬ್ಲೌಸ್ ಆದರೂ ಅಷ್ಟೇ 13 ಇತ್ತು ಅಂದರೆ 2 ಇಂಚ್ ಎಕ್ಸ್ಟ್ರಾ, 12 ಇತ್ತು ಅಂದರೆ 2 ಇಂಚ್ ಎಕ್ಸ್ಟ್ರಾ, ಈ ಥರ 2 ಇಂಚ್ ಎಕ್ಸ್ಟ್ರಾ ತೊಗೊಂಡು ನಾವಿಲ್ಲಿ ಮಾರ್ಕ್ ಹಾಕ್ಕೊಳ್ಬೇಕು. ಈ ಬ್ಲೌಸ್ ಬ್ಯಾಕ್ ಸೈಡ್ಗಿಂತ ಸ್ವಲ್ಪ ಮುಂದಕ್ಕೆ ಎಕ್ಸ್ಟ್ರಾ ತೊಗೋಬೇಕು, ಆವಾಗ ನಮಗೆ ಫಿಟ್ ಕರೆಕ್ಟಾಗಿ ನೀಟಾಗಿ ಚೆನ್ನಾಗಿ ಬರುತ್ತೆ. ಈಗ ಇದೇ ಅಳತೆಗೆ ನಾನಿಲ್ಲಿ ಪೂರ್ತಿಯಾಗಿ ಮಾರ್ಕ್ ಹಾಕ್ಕೊಂಡಿದ್ದೀನಿ. ಈಗ ಇದನ್ನು ತೆಗೆದ್ಬಿಟ್ಟು ನೋಡಿ, ಆರ್ಮೋಲ್ ಕರೆಕ್ಟಾಗಿ ಇಲ್ಲಿ ಎಲ್ ಶೇಪಲ್ಲಿ ನಾವು ಫಸ್ಟು ಲೈನ್ ಹಾಕ್ಕೊಳ್ಳೋಣ. ಅದಾದಮೇಲೆ ಮುಂಭಾಗದ್ದು ಇಲ್ಲಿ 3/4 ಇಂಚಿಗೆ ಒಂದು ಪಾಯಿಂಟ್ ಹಾಕ್ಕೊಂಡು ಶೇಪನ್ನು ಬರ್ಕೋಬೇಕು. ಇದು ಮುಂಭಾಗಕ್ಕೆ ಬರುತ್ತೆ ಇದು. ನೆಕ್ಸ್ಟ್ ಇಲ್ಲಿ ನೀವು 6.5, 6 ಇಂಚು ಇಲ್ಲಾಂದರೆ 7.5 ಎಷ್ಟಾದರೂ ನೀವು ಮಾರ್ಕ್ ಹಾಕ್ಕೊಳ್ಬೋದು. ನೆಕ್ ಫ್ರಂಟ್ ಡೀಪು ನಾನಿಲ್ಲಿ 7.5 ತೊಗೊಂಡಿದ್ದೀನಿ. ನೀವು ಇನ್ನೂ ಅರ್ಧ ಇಂಚು ಬೇಕಂದರೆ ಕೆಳಗೆ ಇಳಿಸ್ಕೋಬೋದು ಇದನ್ನು. ನಾನು 7.5ಗೆ ಮಾರ್ಕ್ ಹಾಕ್ಕೊಳ್ತಾ ಇದ್ದೀನಿ. ಜಸ್ಟ್ ಇಲ್ಲೊಂದು ರೌಂಡ್ ಶೇಪ್ ಕೊಡ್ತಾ ಇದ್ದೀನಿ ಅಷ್ಟೇ. ಇದು ಮಾರ್ಜಿನ್. ಇದು ನಾನಿಲ್ಲಿ ಕ್ರಾಸ್ ಬೆಲ್ಟಿಗೆ 3.5 ಪಾಯಿಂಟ್ ಹಾಕ್ಕೊಳ್ತಾ ಇದ್ದೀನಿ. ನೀವು 4 ಇಂಚಿತ್ತು ಇಲ್ಲಾಂದರೆ 2.5 ಇಂಚೇ ಬರುತ್ತೆ ಕ್ರಾಸ್ ಬೆಲ್ಟು ಕೆಲವರಿಗೆ. ಅದನ್ನು ನೀವು ಅಳತೆ ಮಾಡ್ಕೊಳ್ಳಿ, ಅದು ಎಷ್ಟಿರುತ್ತೆ ರೆಡಿ, ಅದಕ್ಕೆ 1 ಇಂಚ್ ಎಕ್ಸ್ಟ್ರಾ ಆ್ಯಡ್ ಮಾಡಿಕೊಂಡು ನೀವು ಇಲ್ಲಿ ಕ್ರಾಸ್ ಬೆಲ್ಟ್ನ ಮಾರ್ಕ್ ಹಾಕ್ಕೊಳ್ಬೇಕು. ನಾನಿಲ್ಲಿ ಒಂದು ಸೈಡು 3.5, ಒಂದು ಸೈಡಲ್ಲಿ 3 ಇಂಚು ಮಾರ್ಕ್ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟು ಇದು ತುಂಬಾ ಇಂಪಾರ್ಟೆಂಟು, ಇದನ್ನು ಅಳತೆ ತೊಗೊಂಡು ನೀವು ಇಲ್ಲಿ ಮಾರ್ಕ್ ಹಾಕ್ಕೊಳ್ಬೇಕು. ನೋಡಿ, ಇದನ್ನು ಮಾರ್ಕ್ ಹಾಕ್ಕೊಂಡಿದ್ದಾದಮೇಲೆ ಇಲ್ಲಿ ನಾವು ಕಟ್ ಮಾಡ್ಕೋಬೇಕು. ಇದು ಈ ನೀಟಿಗೆ ಇರಬೇಕು, ಸೆಂಟ್ರಿಗೆ ಇರಬೇಕು, ಶೋಲ್ಡರ್ ನೀಟಿಗೆ ಇರಬೇಕು. ಆವಾಗ ನೀಟಾಗಿ ಚೆನ್ನಾಗಿ ಬರುತ್ತೆ ಫಿಟ್ಟಿಂಗು. ನೋಡಿ, ಈ ಪಾಯಿಂಟ್ಗೆ ಜಾಯಿಂಟ್ ಮಾಡ್ಕೋಬೇಕು ಇದನ್ನು.
ನೀವು ಸ್ಕೇಲ್ ಬೇಕಂದರೆ ಯೂಸ್ ಮಾಡ್ಕೋಬೋದು ಬಿಗಿನರ್ಸ್ ಆಗಿದ್ದರೆ. ಇಲ್ಲಿ ಲೆಂತು, ಟಕ್ಸ್ ಲೆಂತ್ ಇದು ತುಂಬಾ ಇಂಪಾರ್ಟೆಂಟ್. ಇದು ಎಷ್ಟು ನಾವು ಜಾಸ್ತಿ ತೊಗೊಳ್ತೀವಿ ಕಡಿಮೆ ತೊಗೊಳ್ತೀವಿ ಅನ್ನೋದ್ರ ಮೇಲೆ ಈ ಬ್ಲೌಸ್ ಫಿಟ್ಟಿಂಗ್ ನೀಟಾಗುತ್ತೆ. ಅವ್ರದ್ದು ಬ್ಲೌಸ್ ಟಕ್ಸ್ ಅಳತೆ ಮಾಡ್ಕೋಬೇಕು. ಈ ಪಾಯಿಂಟನ್ನು ನೀವು ಅಳತೆ ಮಾಡ್ಕೊಂಡ್ರೆ ಕರೆಕ್ಟಾಗಿ ಆಗಲ್ಲ ಎಷ್ಟು ಬರುತ್ತೆ ಅಂತ, ಆವಾಗ ನೀಟಾಗಿ ಚೆನ್ನಾಗಿ ಬರುತ್ತೆ. ಕಡಿಮೆ ತೊಗೊಂಡ್ರೆ ಫುಲ್ ಟೈಟ್ ಆಗುತ್ತೆ, ಜಾಸ್ತಿ ತೊಗೊಂಡ್ರೆ ತುಂಬ ಲೂಸ್ ಲೂಸ್ ಆದಂಗೆ ಆಗುತ್ತೆ. ನೋಡ್ಕೋಬೇಕು ಆ ಬ್ಲೌಸಲ್ಲಿ ಎಷ್ಟು ಒಂದು ಕಾಲಿತ್ತು ಅಂದರೆ ಒಂದು ಕಾಲು ತೊಗೊಳ್ಳಿ, ಇಲ್ಲಾಂದರೆ ಎರಡಿತ್ತು ಅಂದರೆ ಎರಡು ತೊಗೊಳ್ಳಿ. ಈ ಥರ ನೀವು ಇಲ್ಲಿ ಅಳತೆ ಮಾಡಿಕೊಂಡು ನೀವು ಪಾಯಿಂಟ್ ಹಾಕ್ಕೊಳ್ಬೇಕು. ಪ್ರತಿಯೊಂದು ಪಾಯಿಂಟನ್ನು ಅಳತೆ ಮಾಡ್ಕೋಬೇಕು. ನಾನು ತೋರಿಸ್ಕೊಡ್ತೀನಿ ಟಕ್ಸ್ಗಳ್ನ ಯಾವ ರೀತಿ ಅಳತೆ ಮಾಡ್ಕೊಳೋದು ಅಂತಂದು ನೆಕ್ಸ್ಟ್ ವಿಡಿಯೋದಲ್ಲಿ. ನೋಡಿ, ಈ ಥರ ಪಾಯಿಂಟ್ ಹಾಕ್ಕೊಂಡಿದ್ದಾದಮೇಲೆ ನೀವೀಗ ಪೂರ್ತಿಯಾಗಿ ಕಟ್ ಮಾಡ್ಕೋಬೇಕು. ನಾನಿಲ್ಲಿ ಎಕ್ಸ್ಟ್ರಾ ನಾನು ಎಷ್ಟು ತೊಗೊಂಡಿದ್ದೀನಿ ಅಂತ ತೋರಿಸ್ಲಿಲ್ಲ, ಅದನ್ನು ತೋರಿಸ್ಕೊಡ್ತೀನಿ. ಈಗ ಫಸ್ಟು ಪೂರ್ತಿ ಕಟ್ ಮಾಡ್ಕೊಳ್ಳೋಣ. ಇಲ್ಲಿ ಉಕ್ಸ್ ಹತ್ರ, ಫಸ್ಟ್ ಉಕ್ಸ್ ಹತ್ರ ಸ್ವಲ್ಪ ನೋಡಿಕೊಂಡು ಕರೆಕ್ಟಾಗಿ ಒಳಕ್ಕೆ ಕಟ್ ಮಾಡ್ಕೋಬೇಕು. ಅದಾದಮೇಲೆ ಈ ಪಾಯಿಂಟಿಗೆ ಕಟ್ ಮಾಡ್ಕೊಂಡಿದ್ದಾದಮೇಲೆ ನೋಡಿ, ಈ ಥರ ಕಟ್ ಮಾಡಿದ್ದಾದಮೇಲೆ ಇಲ್ಲಿ ಅರ್ಧ ಇಂಚ್ ಎಕ್ಸ್ಟ್ರಾ ತೊಗೊಂಡು ಇಲ್ಲಿ ಕೆಳಗಡೆ ನಾನು ಒಂದು 3/4 ಇಂಚು ತೊಗೊಂಡಿದ್ದೀನಿ, ಇಷ್ಟು ಸಾಕಾಗುತ್ತೆ ಅಂತೇಳಿ. ಈ ಥರ ನಾವು ಅಪೋಸಿಟ್ಗೂ ಇದೇ ಥರ ಪಾಯಿಂಟ್ ಇಟ್ಕೊಂಡು ಬೆಳಲ್ಲಿ ನೀವು ಮಾರ್ಕನ್ನು ಹಾಕ್ಕೊಳ್ಬೋದು. ಅಲ್ಲಿ ಸಹ ನಾವು ಅಳತೆ ಮಾಡೋದೇನು ಬೇಡ. ಈಗ ತೋಳು ನೋಡಿ ಈ ಥರ ಇಟ್ಕೊಂಡು ತುಂಬ ಈಸಿ ಇದು. ತೋಳು ನೀವು ಮಾರ್ಕ್ ಹಾಕೋದು ನಮಗೆ ಕಷ್ಟ ಆಗ್ತಾ ಇದೆ ಅಂತ ಕೆಲವರು ಕಮೆಂಟ್ಸ್ ಮಾಡ್ತಿದ್ರಲ್ಲ, ಈ ಥರ ಇಟ್ಕೊಂಡು ಕೆಳಗಡೆ ಅರ್ಧ ಇಂಚ್ ಬಿಡಬೇಕು, ಮೇಲ್ಗಡೆ ಅರ್ಧ ಇಂಚ್ ಬಿಡಬೇಕು, ಇಟ್ಟು ನೀವು ಮಾರ್ಕನ್ನು ಹಾಕ್ಕೊಳ್ಬೋದು. ತುಂಬ ಈಸಿ ಇದು. ಇಲ್ಲ ಅಂದರೆ ತೋಳು ರೆಡಿ ಎಷ್ಟು ಉದ್ದ ಇರುತ್ತೆ, 10.5 ಇಂಚಿದೆ, ಇದಕ್ಕೆ 1 ಇಂಚ್ ಎಕ್ಸ್ಟ್ರಾ ಆ್ಯಡ್ ಮಾಡಿಕೊಂಡು ನಾವಿಲ್ಲಿ 11.5ಗೆ ಮಾರ್ಕ್ ಹಾಕ್ಕೊಳ್ಬೇಕು. ಇದು ಕರೆಕ್ಟಾಗಿದ್ದರೆ ನಮಗೆ ಬ್ಲೌಸು ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೀಟಾಗಿ ಶೇಪ್ ತೆಗಿಬೇಕು. ಸ್ಟಿಚ್ ಮಾಡುವಾಗಾದ್ರೂ ಅಷ್ಟೇ ಶೇಪು ನೀಟಾಗಿ ಸ್ಟಿಚ್ ಮಾಡಿಕೊಂಡ್ರೆ ನೀಟಾಗಿ ಚೆನ್ನಾಗಿ ಕಾಣಿಸುತ್ತೆ. ಇಲ್ಲಾಂದರೆ ಸುಕ್ಕು ಬರೋದು, ಇಲ್ಲ ಟೈಟ್ ಬರೋದು ಆ ಥರ ಎಲ್ಲ ಆಗುತ್ತೆ. ಈಗ ನೋಡಿ ಈ ಥರ ಆಗುತ್ತಲ್ಲ. ಈಗ ಈ ಪಾಯಿಂಟ್ಗೆ ಒಂದು ಲೈನ್ ಹಾಕ್ಕೊಳ್ಬೇಕು. ಇಲ್ಲಿ ನಾವು ಹೊಲಿಗೆ ಹಾಕ್ಕೊಳ್ಬೇಕು. ನೆಕ್ಸ್ಟ್ ಈ ಹೊಲಿಗೆ ನೀಟಿಗೆ ಒಂದು ಪಾಯಿಂಟು, ಅದ್ರ ಮೇಲ್ಗಡೆ ನಾವು ಕಟ್ ಮಾಡ್ಕೋಬೇಕಾಗಿರೋದು, ಮೇಲಿಂದು ಪಾಯಿಂಟು ನಾವು ಕಟ್ ಮಾಡಬೇಕಾಗಿರೋದು. ಇದು ಎಕ್ಸ್ಟ್ರಾ ಮಾರ್ಜಿನ್ ನಾವು 1.5 ಬ್ಲೌಸಲ್ಲಿ ತಗೊಂಡಿದ್ರೆ 1.5, 2 ಇಂಚು ತೊಗೊಂಡಿದ್ರೆ 2 ಇಂಚು. ಈಗ ಶೇಪ್ ಮಾರ್ಕ್ ಹಾಕೊಳ್ಳೋಣ. ನಿಮಗೆ ಪೇಪರ್ ಕಟ್ಟಿಂಗ್ಸಲ್ಲಿ ನೀವು ಪ್ರಾಕ್ಟೀಸ್ ಮಾಡ್ಕೊಂಡಿದ್ರೆ ಡೈರೆಕ್ಟ್ ಲೈನಿಂಗ್ ಬಟ್ಟೆ ಮೇಲೇ ನೀವು ಮಾರ್ಕ್ ಹಾಕ್ಕೊಳ್ಬೋದು. ನೋಡಿ ತುಂಬಾ ಈಸಿ ಇದು. ಈ ಥರ ಶೇಪ್ ತೆಗಿಬೇಕು, ಮುಂಭಾಗದ್ದು ಮತ್ತು ಹಿಂಭಾಗದ್ದು. ನಾನು ಪ್ಲೇಲಿಸ್ಟಲ್ಲಿ ಒಂದು ವಿಡಿಯೋ ಇದೆ, ಬರೀ ಸ್ಲೀವ್ಸೇ ಯಾವ ರೀತಿ ಕಟ್ ಮಾಡ್ಕೊಳ್ಳೋದು ಅಳತೆ ಮಾಡ್ಕೊಂಡು ಬಿಗ್ನೆಸ್ಗಾಗಿನೇ ಒಂದು ವಿಡಿಯೋ ಮಾಡಿದ್ದೀನಿ, ಅದನ್ನು ನೋಡಿ. ನೀವು ನೆರಿಗೆ ಇಟ್ಟು ಸ್ಟಿಚ್ ಮಾಡ್ಕೋಬೇಕು ಅನ್ನೋದಾದರೆ, ಮೇಲ್ಗಡೆ ಈಗ ಬಫ್ ಥರ ಬರಬೇಕು ಅನ್ನೋದಾದರೆ 2 ಇಂಚ್ ಎಕ್ಸ್ಟ್ರಾ ನೀವು ಮೇಲಕ್ಕೆ ತೊಗೊಂಡು ಈ ಥರ ಬಾಕ್ಸ್ ಥರ ಮಾಡಿಕೊಂಡು ಈ ಥರ ಶೇಪನ್ನು ತೆಗಿಬೇಕು. ಇದಕ್ಕೆ ಜಾಯಿಂಟ್ ಮಾಡ್ಕೋಬೇಕು. ಇಲ್ಲಿ ನಾವು ಕಚ್ಚಾಕೊಂಡು ಒಂದು 5ರಿಂದ 6 ನೆರಿಗೆ ಬರುತ್ತೆ ಎರಡು ಸೈಡ್ಗೆ.
ಈ ಥರ ಕಟ್ ಮಾಡ್ಕೊಳ್ಳಿ. ನಾನು ಸ್ಟಿಚ್ ಮಾಡೋದು ತೋರಿಸ್ಬೇಕು ಅನ್ನೋದಾದರೆ ಕಮೆಂಟ್ಸಲ್ಲಿ ತಿಳಿಸಿ, ತೋರಿಸ್ಕೊಡ್ತೀನಿ. ಇದು ಸ್ಲೀವ್ಸ್ ಯಾವ ರೀತಿ ಜಾಯಿಂಟ್ ಮಾಡ್ಕೊಳ್ಳೋದು, ಸ್ಟಿಚ್ ಮಾಡ್ಕೊಳ್ಳೋದು ಹೇಗೆ ಅಂತ ಗೊತ್ತಾಗಲಿಲ್ಲ ಅಂದರೆ ಕಮೆಂಟ್ಸಲ್ಲಿ ತಿಳಿಸಿ, ನಾನು ತೋರಿಸ್ಕೊಡ್ತೀನಿ. ಇದರಲ್ಲಿ ತುಂಬ ವೆರೈಟೀಸ್ ಇದೆ ಡಿಸೈನ್ಸ್ಗಳು. ನೋಡಿ, ಇಲ್ಲಿ ಪೀಸ್ ಹಚ್ಕೋಬೇಕು. ನಾನಿಲ್ಲಿ ಕಾಣಿಸ್ತಾ ಇದೆಯಲ್ಲ, ಇಲ್ಲಿ ಒಂದು ಎರಡು ಪೀಸ್ ಹಚ್ಕೋಬೇಕು. ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟ.